ಬೆಳಿ ಬೆಳಿಗ್ಗೆ ಹೋಗ್ಯಾನ ನೋಡ್ ನಂಗ್ ಗಂಡ, ಇನ್ನ ಮನೆಗೆ ಬರವಲ್ಲ. ನಾಷ್ಟಾ ಅದು ಎಲ್ಲ ಮಾಡಿಟ್ಟಿನಿ, ತಿಂದ್ ಕೇಸ್ ಅಡ್ಯಾಡಕ್ ಹೋಗಿರ್ ನಡೀತಿತ್ತಿಲ್ಲ. ಸುಮ್ಮನೆ ಅಡ್ಯಾಡ್ಕೊಂತ ಹೋಗ್ಕಾನ್ ಖಾಲಿ ಪೀಲಿ, ಎಲ್ಲಿ ಅಡ್ಯಾಡ್ತಾನೋ.
ಅಕ್ಕಾರಿ
ಯಾರಪ್ಪ ನೀ?
ನಾರಿ ಅಕ್ಕ,
ಎದಕ್ ಬಂದಿ?
ಇಲ್ಲೇ ಬಂದ್ರೆ ಅಕ್ಕ ಮನೆ ಕಡೆ ನೀರ್ ಕೊಡಾಕ ಸ್ವಲ್ಪ ಕುಡಿಯಾಕ.
ಹಾ, ನೀರದು ಕೊಡ್ಬೇಡ ನನ್ ಗಂಡ ಯಾರಿಗೆ ಬಂದಾರ್ಗೆ.
ಯವ್ವ ನಿನ್ನ ಗಂಡ ಅಲ್ಲಿ ಬರೇ ದುರ್ಗನ್ ಜೊತೆ ತಿರ್ಗಾಡ್ತಾನ ಆ ಕಡೆ ಕಡೆ.
ದುರ್ಗಿನ ಯಾರು ನೋಡಲ್ಲ, ನನ್ ಗಂಡ ಏನ್ ನೋಡ್ತಾ? ಏನ್
ಏ ಯವ್ವ ನೀ ಹಂಗತಿ ನೋಡ್ ನಡಿಯಲ್ಲಿ ತೋರಿಸ್ತೇನೆ.
ಯಾರ್ ಜೋಡಿ ಅಡ್ಯಾಡಲ್ಲ, ನೀ ಏನ್ ಹೇಳಾಕ ಹೋಗ್ಬೇಡ ಇದನ್ನ.
ನೀ ಹಂಗ ತಿಳ್ಕೊಂಡೆ ಅವ ಹಂಗ ಬ್ಯಾರೆ ಮಾಡತಾನ.
ಏನ್ ನೀ ಅದನ್ನೇನ್ ಹೇಳಾಕ ಹೋಗ್ಬೇಡ. ಇಲ್ಲಿ ನೋಡ್ ಮತ್ತೆ ಕೈಯಾಗ ಕಸ್ಬರ್ಗೆ ತಲಿ ಮಂಡಿಗೆ ಹಾಕ್ತಾನ. ಹೋಗ್ ಶಾನೆ ಅದಿ, ಬೇರೆ ಕೆಲ್ಸ ಇದ್ರ ನೋಡಕ್.
ಏ ಹೇಳಿದ್ರ ಬರೀ ನಮ್ಗೆ ಹೊಡ್ಯಾಕ ಬನ್ನಿ ಹಿಂಗ್ಯಾಕ ಯವ್ವ ನೀ?
ಹಾ ಗೊತ್ತೈತ್, ಹೋಗ್. ಏನ್ರ ಒಂದ್ ಹೇಳಾಕ ಬರ್ತಿರ್ಲ, ಚಾಡ ಚುಚ್ಚ.
ಆಯ್ತ
ನನ್ ಗಂಡ ಚಂದ ಅದಾನ, ನನ್ ಗಂಡ ಚಲೋ ಅದಾನ, ಗಂಡ ಐತಿ ಚಲೋ ಅದಾರ, ಇದ್ರ ನೋಡಕ್ ಆಗುಲ್ಲ ನಿಮಗ.
ಇದ್ದರೆ ಹೇಳಕ್ ಬಂದ್ರೆ ಅದಕ್ಕೆ ಬಂದ್ ಒದ್ದಂಗ ಮಾತಾಡಕ್ಕೆ. ಹಾ ಹೋಗ್ತೀನಿ.
ಹೋಗ್ ಶಾನೆ ಅದಿ, ಇದ್ದಿದ್ ಬಾ ಹೇಳಾಕ ಬಂದಾನ. ಏನು ಐತೋ ತಂದ ತನಗ್ ನೆಲಿ ಇಲ್ಲ, ಹೇಳಾಕ ಬಂದಾನ ಸರ್.
ದುರ್ಗಿ, ಮತ್ತ ಏನ ಸಮಾಚಾರ?
ಹ್ಮ್ ಏನಿಲ್ಲ, ನೀ ಬಾಳ್ ತಂದು ಕೊಡೋಲ್ಲ ಹೋಗಿ ಬಿಡಪ್ಪ ನನಗೆ.
ಏನ
ಸಂತಿಗೆ ರೊಕ್ಕ ಗಿಕ್ಕ ಆತಿ.
ಕೊಡ್ತೇನೆ.
ನೀ ಬಾಳ್ ಮಾಡೋವಲ್ಲೋಗಿ ನನಗೀಗ ಲವ್.
ಏನ ಮತ್ತೆ ಇಟ್ಟು ಮಾಡಾಕತ್ತೀನಿ, ಮತ್ತೆ ಎಟ್ಟು ಮಾಡ್ಬೇಕು ನನಗೆ?
ಅವಾಗ ಮೊದಲೆಲ್ಲ ಇದು ಮಾಡ್ತಿ, ಜೀವ ಮಾಡ್ತಿದ್ದಿ.
ಇರ್ಲಿ
ಹ್ಮ್ ಏನಿರ್ಲಿ, ಊಟ ಮಾಡಿಲ್ಲ
ಹಂಗೆ ಏನ್ ಮಾತ್ ಮಾಡಿಲ್ಲ.
ಯಾಕ?
ಮನ್ಯಾಗ ಸುಳ್ಳು ಹೇಳಿ ಬಂದಿನಿಲ್ಲ ಅದಕ್ಕೆ.
ಹೌದಾ?
ಹ್ಞೂ, ನೀನ್ ನೋಡೋ ಅವಸರದಾಗ ನಾ ಕೂತಿಲ್ಲಾರ ಬಂದಿನ ಗೊತ್ತನು, ಅಟ್ ಲವ್ ಮಾಡ್ತೀನಿ ನಾನು ನಿನಗ.
ಹ್ಮ್ ಮತ್ತೆ ಸಂತಿ ತಗೊಂಡ್ ಬರ್ಬೇಕಿಲ್ಲ, ಅಲ್ಲಿ ಊಟ ಮಾಡ್ತಿದ್ವಿ, ಇಬ್ರು ತಿಂತಿದ್ವಿಲ್ಲ.
ಏ ಇದು ಪಾರ್ಸಲ್ ಆರ್ಡರ್ ಮಾಡಮ್ಮನು, ಜೊಮ್ಯಾಟೋದಾಗ ಚಿಕನ್ ಗಿಕನ್ ತಿನ್ನೋ ಶಿಸ್ತಾಗಿ.
ಹಾ ಹ್ಮ್ ನೀ ನಂದು ಬಾಯಾಗಿಡು, ನಾನು ನಿನ್ ಬಾಯಾಗಿಡ್ತೀನಿ.
ಏನ?
ತುತ್ತು.
ಹಾ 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 ದುರ್ಗೆ, ನೀ ನಾನು ಎಷ್ಟು ಲವ್ ಮಾಡ್ತಿ?
ಹ್ಮ್ ಅಂದ್ರೆ ಚಂದಕತ್ಲ. ಹ್ಮ್ ಹ್ಮ್ ಏ ಬಾಳ ಮಾಡ್ತೀನಿ ನಿನ್ನ.
ಹ್ಮ್
ಹ್ಮ್
ಮತ್ತ ಇವತ್ ಎಲ್ರು ತಿರ್ಗಾಡಕ್ ಹೋಮ ಗೋವಾಕ.
ಮತ್ತೆ ಎಲ್ಲಿ? ಯಪ್ಪ ಬ್ಯಾಡಪ್ಪ, ನೀನ್ ಹೆಂಡ್ತಿ ನೋಡು ಇಲ್ಲು.
ಏ ಏನ್ರ ಹೇಳೋದು, ನಾ ಆಫೀಸ್ ಕೆಲಸ ಐತಂತ ಏನ್ರ ಸುಳ್ಳು ಹೇಳಿ ಬರ್ತೀನಿ.
ಹೌದಾ?
ಹಾ
ಮತ್ ನೀ ಬರ್ತಿ ಅಂದ್ರೆ ನಾನು ಬರ್ತೀನಿ, ನಡಿ ಹೋಗೋಣ.
ಮತ್ ನೀ ಅಲ್ಲಿ ಅರ್ಬಿ ಹಾಕೋತಿಲ್ಲ ಬ್ಯಾರೆ.
ಹ್ಮ್ ಹಾಕೋತ್ನಲ್ಲ.
ಹ್ಞೂ ಅವೆಲ್ಲ ಏನೇನೋ ನೋಡೋ ಗೋವಾದಾಗ ಎಂತಿಂತ ಅರ್ಬಿ ಹಾಕೋತಿರ್ತಾರ.
ಹ್ಮ್ ಚೆಪ್ಪ ಅಂತ ಹಾಕೊಲ್ಲಪ್ಪ ನಾ.
ಹೇ ಮತ್ತೇನ್ ಸೀರೆ ಉಟ್ಕೊಂಡ್ ಬರ್ತೇನ್ ಗೋವಾಕ?
ಹ್ಞೂ ಮತ್ತ ಯಾಕ
ಏನ್ ತೀರಾ ಮಾತಾಡಕ ನೀ? ಗೋವಾಕ ಏನ್ ಸೀರೆ ಉಟ್ಕೊಂಡ್ ಬಂದ್ರ ಏನಂತಾರ ಮಂದಿ ಅಲ್ಲಿ?
ಯಾಕಂತಾರ?
ಯಾವ್ದ ಇದಕ್ಕ ಅಂಟಿನಗರ್ ಹೋಗ್ ಬಂದಾನ ಅಂತಾರ. ನೀನ್ ಚಂದಾಗಿ ಬ್ಯೂಟಿ ಪಾರ್ಲರ್ ಹೋಗಿ ನೋಡ, ಹೋಗಿ ನೋಡವು ಜಂಗಲ್ ಆಗಿ ಜಂಗಲ್
ಅದ್ಕ ನಾ ರೊಕ್ಕ ಕೊಡಪ್ಪ ಅಂತ ಕೊಡವಲ್ಲಿ ನೀ.
ಕೂದಲ ಒಂದ್ ಸ್ವಲ್ಪ ಇದು ಮಾಡ್ಸು ಸ್ಟೇಟಿಂಗ್.
ಓ ಹಂಗ?
ಹಾ ಎಲ್ರಿ ಹೋಗೋಣ, ಎಲ್ರಿ ಸಿಕ್ಕೊಂಡ್ ಬೀಳ್ತಾವ.
ಹ್ಮ್ ನಿನ್ಗೆ ಯಾವ ಸಿಕ್ಕೊಂಡಿದ್ದಾವು?
ಮೂಗನ ಮಾನೆ ಸಿಕ್ಕೊಂಡ್ ಬಂದೈತ್, ಮಾನೆ ಆಪರೇಷನ್ ಮಾಡ್ಸೀನಿ.
ಹೌದನ?
ಹಾ ಮತ್ತ
ಆಯ್ತಾ, ಮತ್ತೇನಿಲ್ಲ, ನೀನೇ ಹೇಳ್ಬೇಕು.
ನಿಂಗೆ ನೀ ಇಲ್ಲೇ ಕುಂದ್ರು, ಒಂದ್ ಹತ್ತು ನಿಮಿಷ ಮನೆಗೆ ಹೋಗಿ ಬರ್ತೀನಿ.
ಹ್ಮ್ ಜಲ್ದಿ ಬಾ ಮತ್ತ.
ಏ ಏನ್ರ ಪಾರ್ಸಲ್ ತೊಗೊಂಬರ್ತೀನಿ ತಗೋ.
ತಮ್ಮ ಮತ್ ನಿನ್ನ ಹೆಂಡತಿಗೆ ಯಾರು ಗೊತ್ತಾಗಬಾರ್ದು.
ಹಾ ಏ ಆಕಿ ಹೇಳಿದ್ರ ನನ್ನ ಮೆಡ್ಲು ಹೊಡಿತಾ, ಆಕಿಗೆ ಯಾರು ಹೇಳ್ತಾರ? ಆಕೆ ನಂಬಲ್ಲ ಹೇಳ, ಕೆಟ್ಟ ಹುಚ್ಚ ಐತದ.
ಹ್ಮ್ ನಾ ನೀ ಫೋನ್ ಕೊಟ್ಟಿಯಲ್ಲ, ತಡಿ ನಾ ಯಾರ ಫೋನ್ ಹಚ್ಚಾರ.
ಹಾ ಮತ್ತ
ಹಲೋ,
ನಾ ಹೋಗಿ ಬರ್ತೀನಿ ಮತ್ತೆ.
ಹಾ ನಾಲ್ಕೂವರೆ ಮಟ್ಟ ರೀ, ನಾಲ್ಕೂವರೆ ಮ್ಯಾಗ ಬರ್ರಿ. ಹಾ ಕುಲಾದಿಂತವ್ರ ನಾಲ್ಕೂವರೆ ಮ್ಯಾಗ ಬೇಕಾದಟ್ಟು ಬರ್ರಿ. ಹಾ ಬರ್ರಿ ಬರ್ರಿ. ಇದು ಬೇರೆ ಗಿರಾಕಿ.
ಮತ್ತೆ ಯಾಕೆ ಕೇಳಿದೆ?
ಮಾ ನಮ್ಮ ಮಾಮ ಬರ್ತಾನಂತ.
ಏನ್ ನಾನು ಮೋಸ ಮಾಡತ್ತಿ ಏನ್?
ಏ ಇಲ್ಲ, ನಮ್ಮ ಮಾವ ಬರ್ತಾನಂತ.
ಅಂದ್ರೆ ಅವನ ಒಂದು ಗಜ್ ಹೊಡೆದ ಹೋಗವನ.
ಏ ಇಲ್ಲ, ನೋಡಕ್ ಬರ್ತಾನಂತ ನನ್ನ.
ಹಾ ನಿನ್ಯಾಕ ಅವ ಯಾಕೆ ನೋಡ್ತಾನ? ಅವ ಯಾವ ಬೋಸಡಿಕೆ ಒಯ್ದು.
ಏ ನಮ್ಮ ಮಾವ ಬೋಸಡಿಕೆ ಅನ್ಬಾಣಿ, ನಮ್ಮ ಮಾವ ಭಾಳ ಚಲೋ ಅದ, ನಾನು ಹೂ ಜೋಪಾನ ಮಾಡಂಗ್ ಮಾಡ್ಯಾನ.
ಹಾ ಹಾ ಇರ್ಲಕ್ಕ ನಮ್ಮ ಮನಿಗೆ ಹೋಗಿ ಬರ್ತೇನೆ ನೋಡು.
ಹ್ಮ್ ಹಾ ಜಲ್ದಿ ಬಾ ಮತ್ತ.
ಮತ್ತ ಹುಷಾರು, ನಾಯಿಗಳು ಬಾಳ ಅಡ್ಡಾಡಾಗ್ತಾವ ನಿನ್ನ ಮನಿ ಸುತ್ತ.
ಹ್ಮ್ ಹ್ಮ್
ಹಾ ಆಯ್ತು, ಬಾಯ್, ಹೋಗಿ ಬರ್ಲೆ.
ಹ್ಮ್ ಜಲ್ದಿ ಬಾ.
ಹಾ ಬಾಯ್.
ಬಾಯ್, ಜಲ್ದಿ ಬಾ. ಇದೇನು ರಾಡಿ ಬರೇ ಗಂಟೆ ಬುತ್ತೆ ಜೊಟ್ಟ ಹೋಗೋದು, ಒಟ್ಟ ಹೋಗಂಗಿಲ್ಲ. ಅಲ್ಲ ಈ ನಮೂನಿ ಮಾತಾಡ್ತಾನೆ ಇವನು. ಒಂದ್ ವೇಳೆ ಇವ್ನ ಹೆಂಡ್ತಿ ಗೊತ್ತಾದ್ರು ಹರ್ದು ಹನ್ನೆರಡು ಮಾಡ್ತಾನೆ. ಏ ಅವಂಗ ಬೈತಾಳ, ನನಗೇನು ನನಗೆ ಹತ್ತದ ಇಲ್ಲ ಅದು ಅಕ್ಕಿ. ಅಪ್ಪ ಅವನು ಏನು ಚೊಟ್ಟು ಬೆರಿಕೆದೋಳ, ಏನಾರ ಮಾಡಿ ಒಂದು ನೆಪ ಮಾಡಿ ಕಳ್ಸೋ ಸಾಕು. ಏನಿಲ್ಲ, ಜಗ್ಗಿಸಿ ರೊಕ್ಕ ಬಿಚ್ಕೊಂಡು ಕೈ ಬಿಟ್ಕೊಂಡು ಹಂಗ ಮಾಡ್ಬೇಕು. ಇವ ನಾಲ್ಕರ ನಾಲ್ಕು ಗಂಟೆಗೆ ಒಬ್ಬ ಬರ್ತೇನೆ ಅಂದ್ ಇನ್ನೂ ಬರಲೇ ಇಲ್ಲ. ಬರೋ ಇವನು ದಾರಿ ಇಂದು ಬರೋ ಟೈಮ್ ಆಗೈತಿ.
ಹ್ಞೂ ನಂಗೆ ಸಾಕಾಗಿ ಹೋಗೈತಿ. ಎಲ್ಲಾರು ನನ್ನ ಗಂಡಂದ ಹೇಳತ್ತಾರು, ಏನ್ರ ಮಾಡತ್ತಾನ ನನ್ನ ಗಂಡ? ಅಂಥದ್ದೇನ್ ಮಾಡ್ತಾನು? ಮನ್ಯಾಗ ಚಲೋನ ಇರ್ತಾನ ನನ್ನ ಜೊತಿ, ಅವೇನ್ ಮಾಡ್ತಾನು? ಬರ್ಲಿಗಪ್ಪ ಒಂದ್ ಐತಿ ಈಗ ಬರ್ತಾನಲ್ಲ, ಬರ್ರಿ ಐತ ಅವ್ನ್.
ಏನ ಹಿಂಗೆ ಕೂತಿ?
ನನಗೆ ಗಾಡಿ ಕುನ್ಸು ಬಂದಿದ್ಲ, ಅದಕ್ಕೆ ಕೂತೀನ್ರಿ.
ಯಾಕೆ ಏನಾಯ್ತು?
ಅಲ್ರಿ, ನಿಮ್ ಬಗ್ಗೆ ಓಣ್ಯಾನ್ ಮಂದೆಲ್ಲ ಎಟ್ ಮಾತಾಡದಿದ್ದಿ, ಎಲ್ಲಾರು ಬಂದ್ ಬಂದ ನೀ ಅದ್ ಯಾವಕ್ಕೂ ದುರಿಗೆ ಅಂತ ಜೋಡಿ ಅದಿ ಅಂತ ಹೇಳಾಕತ್ತಾರ. ನಂಗ್ ಕೇಳಾಕ ಅವಲ್ ಕಿವಿಲೆ.
ಏ ಮಂದಿದೇನು ಕೇಳ್ತಿ? ಯಾಕೆ ನನ್ನ ಮೇಲೆ ವಿಶ್ವಾಸ ಇಲ್ಲ ಯಾರು?
ನಿನ್ ಮ್ಯಾಲ ಬಾಳ ವಿಶ್ವಾಸ ಐತ್ರಿ ಖರೆ.
ಹಾ
ಓಣ್ಯಾನ್ ಮಂದಿ ಹೇಳುದೆಲ್ಲ ನೋಡ್ರ ನೈಂಟಿ ನೈನ್ ಪರ್ಸೆಂಟ್ ಅವ್ರ ಮ್ಯಾಗ ವಿಶ್ವಾಸ ಬರತೈತಿ.
ಓಣ್ಯಾನ ಮಂದಿ ಓಣ್ಯಾನ ಮಂದಿಗೆ ಏನ್ ಗೊತ್ತು, ನಾ ಇಬ್ರು ಚಂದಾಗಿ ಸಂಸಾರ ಮಾಡ್ಲಾತೇವಲ್ಲ, ಅದು ಅವ್ರಿಗೆ ನೋಡಕ್ ಆಗಲ್ದು. ನಿನ್ ಮುಂದೆ ಚುಗುಲಿ ಚುಚ್ಚಾಕತ್ತಾರ ಅವ್ರು.
ಖರೆ
ಹಾ ಏ ಮೊನ್ನೆ ಹೆಂಗೆ ಆಗಿತ್ತು, ಆ ಮುಲಿ ಮುಲಿ ಮಂದಿದ ಹೆಂಗೆ ಹೇಳಿದ್ರು, ನಿನ್ ಗಂಡ ಹಂಗ ಮಾಡ್ತಾನ ಹಿಂಗ ಮಾಡ್ತಾನ ಅಂತ ಹೇಳಿ ಆಕಿ ಆಕಿನ ಗಂಡ ಓಡೋದ ಆಕಿನ ಓಡೋದು.
ಖರೆ ನಾ ಹೇಳತ್ತೇನ್ ಕೇಳ್ರಿ, ನೀವದು ಅಂತದ್ ಏನ್ರ ಮಾಡಿರ?
ಹಾ ಹಾ
ಮುನಿ ಮೂಲಿ ಮನಿ ಮಲ್ಲಿ ಆಕಿ ಗಂಡನ್ ಬಿಟ್ಟಾಳ.
ಹಾ
ನಾ ಮಾತ್ರ ದೊಡ್ಡ ಕಲ್ಲ ತಗೊಂಡ್ ಬಂದ್ ಮಲ್ಕೊಂಡ ತಲ್ಯಾಗ ಹೇರ್ತಾನ ಮತ್ತ. ಹಾ
ಏನ್ ಹೇಳ್ತಿ, ಏನ್ ಮಾತಾಡ್ತಿ?
ಏನ್ ಹೇಳ್ತಿ, ಏನ್ ಮಾತಾಡ್ತಿ? ನಾ ಏನ್ ಹೊಟ್ಟಿಗೆ ನನ್ನ ತಿಂತಾನೆ, ಏನ್ ತಿಂತಾನ ಮಾಡ್ಯಾನ
ಯಾಕೆ ವಿಶ್ವಾಸ ಇಲ್ಲ ನನ್ ಮ್ಯಾಲ?
ನಿನ್ ಮ್ಯಾಲ?
ಹಾ
ನೀ ಮಾಡೋದೇನ ನಾ ನೋಡಿಲ್ಲೇನ? ಓಡ್ಯಾನ ಮಂದಿಗೆಲ್ಲ ಕಾಣುವ ಮಾಡತಿ ಈ ಸರ ಇಟ್ಟಿನ ಹಂಗ ಕಂಟ್ಯಾಗ ಹಸ ಸೊಕ್ಕಿದ್ದೆ ನಾ ನೋಡಿಲ್ಲ.
ಏನು ಏನ್
ನೀ ದುರ್ಗಿ ಕರ್ಕೊಂಡ್ ಅಡ್ಡಾಡಿ ಸಂತಿಗೆ ಕರ್ಕೊಂಡ್ ಹೋಗಿದ್ದಕ್ಕಿನ ಎದ್ ಕರ್ಕೊಂಡ್ ಹೋಗಿದ್ದೆ?
ಇಲ್ಲ ಓಣ್ಯಾನವ್ರಲ್ಲ ಒಂದ್ಸಲ ಸಂತಿಗೆ ಕರ್ಕೊಂಡ್ ಹೋದ್ರೆ ಅದೇ ಮಾಡ್ತಾರ. ಏನ್ ಮಾಡ್ತಾರ?
ಏನ್ ಅದ ಮಾಡ್ತಾರೆ ಏನ? ಯಾರಿಗಾರ ನಾಟಕ ಹಚ್ಚಿಗಿಚ್ಚಿನಿ ಇದನ್ನ ಯಾರಿಗಾರ ತಲೆ ಕೆಡಿಸಿ.
ಏ ಬರೇ ವಿಶ್ವಾಸ ಐತೆ ನನ್ ಮ್ಯಾಲ?
ಹಾ ನಾ ಮಾತ್ರ ಮಂದಿ ಮ್ಯಾಗ ವಿಶ್ವಾಸ ಇಡ್ತೇನೆ. ನೀ ಏನ್ ಜೇರ್ ಕಟ್ತಾ ಇದ್ದದ್ದು ಮಾಡಿದಂದ್ರೆ ಹೊಟ್ಟೆ ಬಿಡಾಕಿನಲ್ಲ.
ಹಾ
ಮತ್ ನಿನ್ನ ಇಡೀ ಊರ್ ಮಂದಿನೆಲ್ಲ ಸೇರಿಸ್ ಕೇಸ ಲಬ ಲಬ ಹೋಗ್ಕೊಂಡ್ಬಿಡ್ತೀನಿ ನೋಡ್. ಮತ್ತ
ಓ ನಿನಗ ಭ್ರಮೆ ಇದಾಗಿ
ಏನ್ ಭ್ರಮೆ ಕುಂದಿರ್ತೈತಿ? ಹೆಂಗಸರ್ ಜೋಡಿ ಕರ್ಕೊಂಡ್ ಅಡ್ಯಾಡ್ದೇನ?
ಏ ಒಣೆನವ್ರ ಮತ್ತೆ ಕರ್ಕೊಂಡ್ ಹೋಗೋದು ಬರೋದು ಮಾಡ್ಬೇಕಲ್ಲ ಮತ್ತೆ.
ಏನ್ ಮಾಡ್ತಿ ಈಗ? ಓಣ್ಯಾನ್ ಮಂದಿ ಎಲ್ಲ ಬಂದ್ ಬಂದ್ ಮನ್ಯಾಗ ಹೇಳಾಕತ್ತಾರ ನೋಡ್, ಆಸೆ ಆಗುದಿಲ್ಲ.
ಅಂದ್ರೆ ನೀ ಮಂದಿ ಮತ್ತೆ ನಂಬ್ತೇನೆ ನಂಗಾಯ್ತು.
ಹಾ, ಮಂದಿ ಮಾತ ನಂಬ್ತೇನೆ. ಜೇರ್ ಕಟ್ತಾ ಆಕಿ ಆಕಿ ಜೋಡಿ ಇದ್ದಾಗ ನೀ ನನ್ನ ಕೈಯಾಗ ಸಿಗ್ನಿ ಹರಿದ್ ಹನ್ನೆರಡ ಮಾಡ್ತಾ ನೋಡುತ್ತೇನೆ ನಾನು.
ಹ್ಮ್ ಅಕ್ಕಿನ ಜೋಡಿ ಇದ್ದಾಗ ಇಲ್ಲ ಅಂತ ಏನಿಲ್ಲ ಹೇಳು, ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ ನಾನು.
ಏನಂದಿ? ಹಾ, ಮತ್ತೆಲ್ಲ ಹೊಂಟಿ ಈಗಾರ ಬಂದಿ ಎಲ್ಲ ಕೂಳಗಿಳ ಏನ್ ಬೇಡ ಬೇಡನಾ?
ಏ ಬ್ಯಾಡ ಹೇಳು.
ಮನ್ಯಾಗ ಕೂಳ ತಿನ್ವಲ್ ನೋಡಿ ಯಾಕ?
ಅದೇ ಹೋಟೆಲ್ದಾಗ ತಿಲ್ಲಾತೀನಿ ಸ್ವಲ್ಪ.
ಹೋಟೆಲ್ದಾಗ ಅದೇ ಕುಡಿಯತಿ.
ನಮ್ ದೋಸ್ತರು ಬಂದಿದ್ರಲ್ಲ, ಅದಕ್ಕೆ ಪಾರ್ಟಿ ಮಾಡ್ಸಿದ್ರು, ಅವರೇ ತಿನ್ಸಿದ್ರು.
ಹಾ, ಏನಾರ ನೀ ಪಾಲ್ಟಿಯಾರ ಮಾಡ, ಬೇಕಾದ್ರ ಉಲ್ಟಿಯಾರ ಮಾಡ್ಕೊ ಅಲ್ಲೇ. ಆದ್ರ ಮನಿಗ್ ಮಾತ್ರ ನಿಯತ್ಲೇ ಇರ ಬಂದ. ಹಾ, ಏನಾರ ಮಾಡಿದೆ ಅಂದ್ರ ನೀ ನಾಯಿ ಕೆಲ್ಸ ಮಾಡಿದೆ ಅಂದ್ರ ನೋಡ್ ಮತ್ತ.
ಹ್ಮ್ ಇರ್ಲಿ. ವಿಶ್ವಾಸ ಇಲ್ಲ ನನ್ನ ಮ್ಯಾಲ?
ಏ, ನಾಯಿಗಳು ಮಾಡೋ ಕೆಲ್ಸ ಮಾಡಕ್ ಹೋಗ್ಬೇಡ ಅಂತ ಹೇಳ್ತೇನೆ ನಿನಗ ನಾ.
ಇಲ್ಲ ಅಂತದನ್ನ ಮಾಡಲ್ಲ, ಅಂತದ್ ಮಾಡ್ರೆ ಹೇಳು.
ಹಾ ರೀ, ನಿಮ್ ಕಾಲ್ ಮುಗಿತೇನೆ, ನಿಮ್ ಕೈ ಮುಗಿತೇನ್ರಿ, ಅಂತದ್ ಏನು ಮಾಡ್ಬೇಡ್ರಿ.
ಹ್ಮ್
ನಿಮ್ಮನ್ ಬಿಟ್ರೆ ನನಗ್ ಯಾರು ಇಲ್ಲ.
ಸೊ ಏನ್ ನೀನ್ ಬಿಟ್ರೆ ಹಂಗ ನೂರ್ ಮಂದಿ ಅದಾರ ಏನ್ ಯಾರು ಇಲ್ಲ ನನಗೂ.
ಮತ್ ಓಣ್ಯಾನ್ ಮಂದಿ ಎಲ್ಲ ಯಾಕೆ ಬಂದ್ ಬಂದ್ ಹೇಳ್ತಾರ ನಿಮ್ಗೆ?
ಏ ಮನೆ ನುಸ್ತೈತಿ, ನೂರೆಂಟು ತರ ಹೇಳ್ತಾರ, ಮದಿ ಮತ್ ಕೇಳ್ತ ಏನ?
ಹಂಗೆ ಯಾಕೆ ಚೀರ್ತೀರಿ? ಅಂಜಿಕ್ ಬರ್ತದ ನನಗ.
ಹ್ಮ್
ಚೀರ್ ಚೀರ ಅಂಜಿಸ್ಕೊಂದಿನಿ ನನ್ನ.
ಯಾವ ಮಗ ಹೇಳ್ದ ಕಡ್ದ ಬಿಡ್ತೀನಿ ಅವನ.
ಯಾರನ್ನ?
ಹ್ಮ್ ಹೇಳ್ದ ಅವನ.
ಹ್ಮ್, ಮೊದಲ್ ಕಬ್ಬು ಕಡೆ, ಆಮೇಲೆ ಮನುಷ್ಯನ್ ಕಡೆ ಅಂತೆ.
ಹ್ಮ್ ಆಯ್ತು ನನಗೆ ಹೋಗ್ತೀನಿ ಸ್ವಲ್ಪ ಕೆಲ್ಸ ಐತಿ.
ಹ್ಮ್, ದೌಡ್ ಬರ್ರಿ ಮನಿಗೆ.
ಹಾ ಬರ್ತೀನಿ ತಗೋ.
ಹ್ಮ್, ಎರಡ್ ತರ ಚಿಕನ್ ತತ್ತೀವ, ನೀನ್ ಚಿಕನ್ ತಿನ್ ಸಾಕಾಗೈತ್ ನನಗ್.
ಸಂಜೆ ಚಿಕನ್ ತರ್ತೀನಿ ಹೇಳು.
ಹಿಂಗ ಹೇಳಿ ಹೇಳಿ ಹದಿನೈದು ದಿವ್ಸ ಆತ್ ಮನಿಗ್ ಕುಡಿಯಾಕ ನೀರ್ ತರವಲ್ಲಿ.
ಜಾಮೂನ
ಏನು ಬ್ಯಾಡ.
ಬಿಡು, ಏನ್ ತರ್ಬೇಕೇನ್ ಸಂಜೆ ಐತಿ.
ಹಾ, ಏನು ತರಬೇಡ, ಮನಿಗ್ ಬಾ ನೆಟ್ಟಗ.
ಹ್ಮ್ ಆಯ್ತು ಬರ್ಲ?
ಹಾ, ನಿಯತ್ಲೆ ಇರತ್ತೆ ಆತ ನಿನಗ.
ಹ್ಞೂನ ಏನ್ ಹೋ ಹ್ಮ್ ಆಯ್ತು ಹೇರಾಗೈತಿ.
ಹಾ, ನೆನಪಿರ್ಲಿ, ಮಲ್ಕೊಂಡ ಕಲ್ಲ ಇರ್ತಾನ ದೊಡ್ಡದ. ಹಾ, ಹೋಗ ಶಾನ್ಯಾದೀನ್.
ಯಪ್ಪ ನಂಗೆ ಹೋಗ್ಕೊಂಡು ವಾಪಸ್ ಇಲ್ಲಿ ಹೊಂಟಾನ ಅಲ್ಲಿ.
ಇವೇನ್ಲಪ್ಪ, ಅವ್ರ ಮನ್ಯಾಗ ಹೋಗಿ ಹೇಳಿ ಬಂದೆ ನಾ ಹೆಂಡತಿಗೂ, ಹಿಂಗೆ ಮಾಡತನ ಹಿಂಗತ್ತ.
ಬಾ
ಏನು ಹೇಳಿದ್ರು ಕೇಳಲಾಗ್ಯಾರ ರೊಕ್ಕ, ಏನು ನಂಬಲಾಗ್ಯಾಳ.
ಬಾ ಮತ್ತೊಂದ್ಸತಿ ಹೇಳಿ ಬರಂ ಬಾ.
ಹೇಳಿ ಬರ್ತಿ ಇಲ್ಲ ನೀನೇ ಹೋಗ್ಬಾ, ನಾ ಬರ್ಲ ಕಡೆ.
ಪ್ರೂಫ್ ಸಮೇತ ಪ್ರೂಫ್ ಸಮೇತ ಹೇಳಿ. ಅಕ್ಕ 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 ಅಕ್ಕ
ಬಾಡೆ ತಿಕ್ಕಾಕ್ ಬಿಡಲ್, ಕಸ ಹುಡ್ಗಾಕ್ ಬಿಡ್ಲಿ, ಎದಕ್ ಬರದಿರಂಗ್ ದಿನ ದಿನ?
ಅಕ್ಕ, ನಿನ್ ಗಂಡದನಲ್ಲಕ್ಕ ದರ್ಗಿ ಜೊತೆ ಅಡ್ಡಾಡತ್ತನಕ್ಕ.
ಹ್ಮ್, ತಲಿಗಿಲಿ ಹಾಪಾಗೈತೆ ನಿಮ್ದ?
ಕರೆ ಅಕ್ಕ, ನಮ್ದಕ್ಕ ಬಾಕ ಬೇಕಾದ್ ತೋರಿಸ್ತೀನಿ ಬಾಕ, ತೋರಿಸ್ತೀನಿ ಬಾಕ.
ತಲ್ಯಾಗ ಇಟ್ನಂದ್ರ ರೋಡಿಗೆ ನಿನ್ನ ಏನ್ ತೋರಿಸ್ತೀಯ?
ಅಲ್ದನಕ್ಕ ಅಲ್ಲಿ ತೋರಿಸ್ತೀನಿ ಬಾಕ,
ಹಾ, ಅವ ಏನ್ ಹಂಗ ಅಲ್ಲ, ಚಲೋ ಅದಾನೋ. ನೀ ಸುಳ್ಳ ನೀ ಇಲ್ಲದ ಹೇಳಕ್ ಹೋಗ್ಬೇಡ್ರಿ. ಬಾಂಡೆ ಅದಾವ ನಾನು, ನಾ ಹಿಂದಾಗಡೆ ಹೋಗಿ ಬರ್ತಾನ. ಅಲ್ಲಿ ದುರ್ಗಿ ಮನಿ ನಾ ನೋಡಿಲ್ಲ ಏನ್? ದುರ್ಗೆ ನಂಗೆ ಪರಿಚಯ ಇಲ್ಲ ಏನ?
ಬಾಕ ತೋರಿಸ್ತೀನಿ ಈಗ.
ಏನ್ ನೀ ತೋರ್ಸೋದು ಬ್ಯಾಡ, ಹೋಗ್ ನನಗ. ಹೋಗ್ ಶಾನೆ ಅದಿ. ಕೆಲ್ಸ ಬಗ್ಸಿ ಇಲ್ಲ ನಿಮಗ? ಕೆಲ್ಸ ಅದು ಮಾಡ್ರಿ, ಊರ್ ಮಂದಿ ಉಸಾಬರಿನ ಮಾಡ್ತಿರಲ್ಲ.
ಯಾರ ಅಕ್ಕ ಇದ್ದಿದ್ದಂಗೆ ಆದ್ರೆ ಅದ್ ಬಂದ್ ಹೋದ್ರಂತ.
ಹಾ, ಎಲ್ಲಾರು ಇದೊಂದ್ ಡೈಲಾಗ್ ಹೇಳ್ಕೇಸ ನನ್ ತಲಿ ಕೆಡ್ಸಾಕ್ ಹೋಗ್ಬೇಡ್ರಿ. ನನ್ ಗಂಡ ಅಂತಾವಿಲ್ಲ, ನನ್ ಗಂಡ ಶ್ರೀರಾಮಚಂದ್ರಗೇನು. ಹೋಗ್ ಶಾನೆ ಅದಿ. ಇನ್ನೊಮ್ಮೆ ಈ ಕಡೆ ಅದು ಬಂದೆ ಅಂದ್ರ ನೋಡ್ ಮತ್ ಕಾಲಾಗಿ ತಲೆಯಾಗ ಇಡ್ತಾನ. ನಾಟಕ ಮಾಡ್ಕೊಂತ ಬಂದ್ರ ಇಲ್ಲಿ.
ಏ ಹೇಳಪ್ಪ,
ಹಾಂ ಏನು ಎದಕ್ಕೆ ಕೇಳ್ಬೇಕ?
ಹೇಳ ಹೇಳು, ಎದ್ದು ಕುಂದ್ರ ನನ್ನ ಹೆಂಗೆ ಯಾಕೆ ಮಾಡಾಕತ್ತಿ? ಬಾ ಇಲ್ಲಿ ಹೊರಗೆ ಕುಂದ್ರ ಬಾ ಗಾಳಿಗೆ.
ನೀನು ಮಾಡ್ಕೊಂಡು ಏನು ಚೆನ್ನ ಏನು?
ಹೇರ್ ಬಾ ಹೊರಗೆ ಕುಂದ್ರ. ಸಾಕ ಸಿಳಿ ಏನ್ರ ಜಿಗದಾವ
ಸರಿ ಕೈ ಬಿಡು, ಕುಂದಿರ್ತೀನ.
ಕುಂದ್ರ ಇಲ್ಲ ಕುರ್ಚಿ ಹಾಕೊಂಡ್ ಕುರ್ಚಿ ತೊಂಬ. ಏನು ನಾನೇ ತರ್ಬೇಕು ಅದು.
ಹಾಂ ತೊಗೊಂಬರ್ಬೇಕು ಮತ್ತೆ.
ಹ್ಞೂ ಬಾಗಲ ಏನು ಇಟ್ಟೆ ಏಟ್ ಇದು ಆಗೈತಲ್ಲ ಇದು, ಎಲ್ಲಾರು ಬಡದ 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 ಎದಕ್ಕೆ ಉಳ್ದೈತೆ ಅದು.
ಅಲ್ಲ ಒಂದು ದಿನಾನೂ ಮಿಸ್ ಮಾಡಂಗಿಲ್ಲ, ದಿವಸ ಬರ್ತೀಯಲ್ಲಿ.
ಹ್ಞೂ ಮತ್ತೆ
ಯಾಕೆ ನೀನು ಏನು ಬೈಲ್ಲ
ಯಾಕೆ ಏನು ಹುಚ್ಚ ಅದೇನ?
ಯಾಕ?
ಯಾಕಿನ ಮಾತು ಕೇಳಲ್ಲ.
ಹ್ಞೂ
ನೀನು ನೋಡ್ಲಾರ ನಂಗೆ ನಿದ್ದಿನ ಹತ್ತಲ್ಲ.
ಏ ಹಂಗೆ ಅನ್ಬಾರ್ದಪ್ಪ, ಮಾಡ್ಕೊಂಡು ಹೆಂಡ್ತಿನ ಮೊದಲು ನೋಡ್ಕೋಬೇಕು ಚಲೋ ತಗ, ನೋಡ್ಕೊಂಡಿದ್ದು ತಗೋ.
ಹ್ಞೂ ಹ್ಞೂ ಎಲ್ಲ ನೋಡ್ಕೊಂಡೇನಿ. ನೀ ಅಂದ್ರೆ ನಂಗೆ ಭಾಳ ಲವ್ ಗೊತ್ತನು.
ಹೌದಾ?
ಹ್ಞೂ ನಿನ್ನ ಎಷ್ಟು ಲವ್ ಮಾಡ್ತೀನಿ ಗೊತ್ತನು?
ಈಗ ಎಷ್ಟಪ್ಪ?
ಕಬ್ಬಿನ ಪಡ್ದಾಗ ಸಿಕ್ಕರು ಜಡ್ದ ಬಿಡ್ಬೇಕು, ಅಷ್ಟು ಲವ್ ಮಾಡ್ತೀನಿ.
ಆ ಹೌದಾ?
ಹ್ಞೂ ಹ್ಞೂ ಮಾಡೀನಿ.
ಊಟ ಮಾಡಿಲ್ಲ ಇವತ್ತರ?
ಮಾವ ಇಲ್ಲೇ ಕೂತಿ
ಹೇ ಏನೋ ಇಲ್ಲ, ಸ್ವಲ್ಪ ದುರ್ಗಿ ಅಂತ ಕೆಲಸ ಇತ್ತ ಅದಕ್ಕೆ ಬಂದಿದೆ. ಮತ್ತು ನೀ ಯಾಕೆ ಇಲ್ವ?
ಗುರಿಗೆ ನೀರ್ ತಮ್ಮ ಅಂತಂದಿಲ್ಲ, ತರಕ್ ಬಂದಿದ್ದೆ.
ಏನ ನೀರು ಇವ?
ಹೋಗು. ಇಲ್ಲ ಇವು ಹೊಳಿ ನೀರು ಗಾವಾಗುಲ್ಲು, ಈಗ ಅಂಗಡ್ಯಾಗ ನೀರು ಬಿಸಿನೀರು ಅವು ಗಾವಾಗತ್ತದು.
ಹಾಂ ಹಾಂ
ನೀ ಹೋಗಿನಿ ನೀವು ನೋಡ, ನೀನು ಹೆಂಡತಿ ಮುಂದೆ ಹೇಳೋಣಂತ ಹೇಳ.
ಆಮೇಲೆ ಹೇಳ್ತಾ ಬೇ. ಹಾಂ ಹೇಳ್ತೀನಿ.
ಏ ನೀನು ಹೆಂಡ್ತಿ ಮೊದಲ ಬೆರಿಕೆದಳಪ್ಪ, ನಿನಗೊಂದು ಮಾತು ಹೇಳ, ನಿನಗೆ ಹೇಳತ್ತಿ ನೋಡು, ನೀವು ಒಟ್ಟ ಬರಾಕ್ ಹೋಗ್ಬೇಡ.
ಏ ಬಾ. ಏ ಮತ್ತೆ ಹ್ಯಾಂಗ ಮೊದಲೆಲ್ಲ ರೂಢಿ ಇಟ್ಕೊಂಡು ನನಗೀಗ ಬಿಟ್ಟಿರು ಅಂದ್ರೆ ಆಗಲ್ಲ.
ಫೋನ್ ಹಚ್ಚಿ ಮಾತಾಡಲ್ಲ.
ಏ ಬೇಡ, ಮಾತಾಡಿದ್ರೆ ಏನು ಆಗಲ್ಲ.
ನೀನು ಹೆಂಡ್ತಿ ನೋಡಿಲ್ಲ,
ಸುಮ್ ಬಂದ್ ಹೋದಾಗ ನನಗೊಂದು ಸ್ವಲ್ಪ ಸಮಾಧಾನ ಆಕೈತಿ.
ನೀನು ಹೆಂಡ್ತಿ ನೋಡಿಲ್ಲ ಹಂಗದ.
ಯಾಕೆ ಹುಚ್ಚ ಅದ್ರದ್ದೆ ನಾವು.
ಆಕಿ ಬಂದ್ರಂದ್ರೆ ನೋಡಪ್ಪ, ನನಗೆ ಅದೇ ಚಿಂತೆ.
ಹಾಂ ಇಲ್ಲ ಹೇಳಿ ಏನು ಈಗ ಒಂದು ಸ್ವಲ್ಪ ಹೊರಗೆ ಕುಂದ್ರ ಬಾಲ ಗಾಳಿಗೆ.
ಏ ಬೇಡ, ನಿನ್ಗೆ ಗೊತ್ತಾಗೋ ಮಾತಲ್ಲ ಸುಮ್ರು.
ಯಾಕೆ? ಏ ಬೇಡ ಬೇಡ ಹುಚ್ಚಿ ಬೇಡ ಇಡ.
ಏ ಮಂದಿ ನೋಡ್ತಾರಪ್ಪ.
ಮಂದಿ ಎಲ್ಲ ನೋಡೋರ ನೋಡ್ರ ಬಾ, ಯಾರು ಏನು ಅನ್ನಲ್ಲ ನನಗೆ.
ನಿನ್ನ ಹೆಂಡ್ತಿ
ಏ ಅದ ಬಾ, ಆಕೆ ಆಕಿನ ಮೇಲೆ ನಾವು ಇದು ಕುಂದ್ರಿ
ನಿನ್ನ ಹೆಂಡ್ತಿ ಭಾಳ ಇದಳ.
ಕುಂದ್ರಿ ಇಲ್ಲಿ. ಹಾ ಬಾ ಮತ್ತೆ
ಮತ್ತೆ ನೀನು ನೀನೇ ಹೇಳ್ಬೇಕು.
ಏನು ಹೇಳು ಮಗು,
ಚಾ ಕುಡಿಯ
ಏನು ಕುಡ್ದೀನಿ ಮಾಡಿಕೊಟ್ರೆ ಕುಡ್ತೀನಿ. ಏನಾರ ಒಂದು ಸರ್ಬತ್ ಮಾಡೋದು ತಣ್ಣ ಕುಡ್ದು ಹೋಗ್ತೀವಿ.
ತೊಗೊಂಬರ್ಬೇಕು ನಿಂಬೆ ಹಣ್ಣು ಶರ್ಬತ್ತು.
ಅವು ನಾವೇ ತರ್ಬೇಕನು?
ಮತ್ತೆ ಯಾವ ಗಿಡ ಹಚ್ಬೇಕು?
ಗಿಡ ಹಚ್ಚಬೇಕಪ್ಪ ಮನೆ ಮುಂದೆ. ಹಾಂ
ದಿವಸ ಒಬ್ಬರು ಹಾಡುಗಳು ಬರ್ತಾರ ಹೋಗ್ತಾರ.
ಅಕ್ಕ ಯಾಕೆ ಹಿಂಗ್ ಕೂತಿದ್ದಿ?
ಏನಿಲ್ ಬಿಡ್ಪ, ಹಂಗ ಮನ್ಸಿಗೆ ಬೇಜಾರಾಗಿತ್ತ ಸುಮ್ ಕೂತೀನಿ.
ಹಾ ಏ ಊಟ ಆಯ್ತಕ್ಕ ನಿಂದಕ್ಕ?
ಊಟದ ಮಾಡಿದೇನಪ್ಪ? ನಾ ಮಾಡಿಲ್ಲ ಇವತ್ತು.
ಅಕ್ಕ ನಿಂಗೊಂದ್ ವಿಚಾರ ಆಯ್ತ್ ನೋಡು.
ಏನ ನನ್ ಗಂಡನ ಸುದ್ದಿ ಬಿಟ್ಟು ಬೇರೆ ಏನ್ ಬೇಕಾದ ಹೇಳಿ ಕೇಳ್ತೇನೆ.
ನಿನ್ ಗಂಡಂದ ಐತಕ್ಕ, ನಿನ್ ಗಂಡ ಐತಲ್ಲ ದುರ್ಗಿ ಜೊತೆ ಬಾಗ್ಲ ಹಾಕೊಂಡ್ ಹೋಗ ಕೂತಾನಲ್ ಮನ್ಯಾಗಲ್ಲಿ.
ಏನ್ ಕತಲಿ ಕಡ್ಸಾತಿರೋ ನನ್ನ ಗಂಡ ಅಂತ ಕೆಲ್ಸ ಮಾಡುಲ್ಲೋ.
ನಿಜ ಅಕ್ಕ ತೋರ್ಸ್ ಬಾ ಬೇಕಾದ್ರ ನಾನು.
ಏನ್ ತೋರ್ತಿ ಸರಿ ನನ್ ಗಂಡ ಅಂತ ಯಾರನ್ನಾರ ನೋಡಿ ನನ್ ಗಂಡ ಅನ್ನತಿರ್ಬೇಕು, ಕೆಲ್ಸಕ್ಕೆ ಹೋಗ್ಯಾನವ.
ಇಲ್ಲ ಅಕ್ಕ ನಾ ಕಣ್ಣಾರ್ ನೋಡಿ ನೀನೇ ಒಳಗೋಗ್ಯಾನ ಬಾಗ್ಲ ಹಾಕೊಂಡ ಒಳಗೋಗಿ.
ಇಲ್ಲ ಇಲ್ಲ ಇಲ್ಲ, ನನ್ ಗಂಡ ಅಂತದ್ ಮಾಡ್ಲಾ? ಕೈ ಮುಗಿತ ನಮ್ಮ ಮನಿ ಸನಿಕ್ ಯಾರು ಬರಬೇಡ್ರಿ.
ಅಕ್ಕ ತೋರ್ಸ್ನ್ ಬಾ, ನನ್ ಮಾತ್ ಸುಳ್ಳು ಅನಸ್ತತಿಲ್ಲ, ಬಾ ತೋರ್ಸ್ನ್ ಬಾ.
ಬ್ಯಾಡ ಬ್ಯಾಡೋಪ, ಬ್ಯಾಡೋ ಬ್ಯಾಡೋ ಕುಂದ್ರ.
ಬಾ ಅಕ್ಕ ತೋರ್ಸ್ನ್ ಬಾ ನಿನ್ಗ. ಎದ್ದೇಳಕ್ಕ ನಾ ತೋರ್ಸ್. ಅಕ್ಕ ಮಾಮ ಮೋಸ ಮಾಡತ್ತ ನಿನಗ.
ನನಗ ಇಲ್ಲ ಇಲ್ಲ ಅಂತದೇನ್ ಮಾಡೋಲ್ಲ, ನನ್ ಗಂಡ ಮೇಲೆ ನಂಗೆ ವಿಶ್ವಾಸ ಐತೆ.
ಹ್ಮ್ ಮತ್ತ ಇಲ್ಲ ಅಕ್ಕ ಬಾ ಹೇಳತ್ನ ತೋರ್ಸ್ನ್ ಬಾ ನೀನು.
ಅಲ್ಲಿ ಏನಾರ ಬ್ಯಾರೆ ಅವ್ ಅವ್ ಇರ್ಲಿಲ್ಲ ಅಂದ್ರೆ ಮತ್ತೆ ತಲ್ಯಾಗ ನೀನ್ ಕಟ್ಗಿನೇ ಹೇರ್ತಾನ ಮತ್ತ.
ಹಾ, ತಲೆ ತುಂಬ ಕಟ್ಟಿಗೆನೇ ಇಡು ನೀನು, ಆಯ್ತಾ?
ತಡಿ ಒಂದ್ ನಿಮಿಷ, ಕದ ಹಾಕೊಂಡ್ ಬರ್ತಾನೆ.
ಹ್ಮ್ ಆಯ್ತಾ. ಏ ಕದ ಏನಾಗ್ತಿ ಬಾ ಅಕ್ಕ, ಅಲ್ಲಿ ಹೋಯ್ ಇದು ನಡ್ದೈತ್ ಬಾ ಇಲ್ಲಿ. ಅಕ್ಕ ಅಕ್ಕ ನೋಡಲ್ಲಿ ಮಾಮ, ನೋಡಲ್ಲಿ ನೋಡಲ್ಲಿ ನೋಡಲ್ಲಿ
ಅಯ್ಯೋ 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 ಅಯ್ಯವ್ವ, ಏನು ನನ್ನ ಮನೆ ಮುರಿದೇವಪ್ಪ ನೀನ.
ನೋಡಕ್ಕ.
ಒಳಗ ಹೊರಗ ಬಾ. ಎಷ್ಟು ದಿನದ ಮಾಡತ್ತಿ ಕರ್ಬಾರ?
ಏ ಅಕ್ಕ
ಏನ ಏನು ಮಾಡಿಲ್ಲ.
ಎಷ್ಟು ದಿನದ ಮಾಡತ್ತಿ?
ಇಲ್ಲಕ್ಕ, ಏನು ಮಾಡಿಲ್ಲ.
ಹೊರಗ ಬರ್ತೀವ ದುರ್ಗಿ ಹರಿದ ಹನ್ನೆರಡು ಮಾಡ್ತೀನಿ ಈಗ.
ಏ ಇಲ್ಲಕ್ಕ, ನಾ ಏನ್ ಮಾಡಿಲ್ಲ,
ಬರ್ಲಿಕ್ಕರ ಹೊರಗ ಬಾ, ಹೊರಗ ಬಾ,
ಏ ಅವ್ರು ಯಾವ್ರು ಏನು ಮಾಡಿಲ್ಲ ಆಕಿ.
ಏನು ಮಾಡಿಲ್ಲ ನಾ.
ಹೊರಗ ಬಾ, ಬಾರ ಹೊರಗ ಬಾ.
ಏನು
ಅಕ್ಕ ನಾ ಏನ್ ಮಾಡಿಲ್ಲ ಅಕ್ಕ, ನಿನ್ ಗಂಡನ್ ತಪ್ಪೈತಿ ಅಕ್ಕ.
ಏ ಪಿಸ್ರಿ ಹೊರಗ ಬಾ. ಮಾಡುದಿಲ್ಲ ಮಾಡ್. ಏನಂತಿ?
ನೀ ಏನ್ ಮಾಡಿಲ್ಲ ಅಕ್ಕ?
ಏನು ಮಾಡಿಲ್ಲಕ್ಕ?
ನಾ ಇಲ್ಲಕ್ಕ, ತಪ್ಪಾಗೈತೆ ಅಕ್ಕ, ನಿನ್ ಕೈ ಮುಗಿತೀನಿ
ಏನ್ ಏ ಮಾಡುದೆಲ್ಲ ಮಾಡಿ ನನ್ನ ಮನಿ ಮಠ ಮಾಡಿ ನಿಮ್ ಮುಚ್ಚುತ್ತೀಯ?
ಏ ಏನು ಮಾಡಿಲ್ಲ ಅವ್ರು ತಪ್ಪು.
ಮನಿ ಮಠ ಮಾಡಿ ಮನಿ ಮಸೂತಿ ಮಾಡಿ ನನ್ನ ಮನಿ ಎಲ್ಲ ಈ ಸಿದಿಗೆ ಕಟ್ಟಿ ನನ್ನ ಹೆಣ ಮಲ್ಗಸಾಕ್ ನಿತ್ತಿ.
ಹೇಳಿ. ಏ ಇಲ್ಲ ಅಕ್ಕ, ನಾ ಏ ಏನು ಮಾಡಿಲ್ಲ ಅಕ್ಕ, ನನ್ ನಿನ್ ಗಂಡಂದು ತಪ್ಪೈತಿ.
ನನ್ನ ಮ ನನ್ನ ಗಂಡಿಗೆ ಏನು ಮಳ್ಳ ಮಾಡಿಯ? ನಿನ್ನ ಮನಿನ ಹಿಡ್ದಾನ. ಇಡೀ ಊರ್ ಮಂದಿ ಬಂದ್ ಬಂದ ಹೇಳಿ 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 ಹೋದ್ರು ನನ್ನ ಗಂಡನ ಮ್ಯಾಗ ಅಟ್ಟಿ ಶ್ವಾಸಿತ್. ಇವ್ ಏನ್ ಕಡಿಮೆ ಮಾಡಿದ್ದೇನೆ ನಾನ ಇವನಿಗೆ ಅಂತ ನೀ ನೀ ಏನು ಮೋಡಿ ಮಾಡಿದ್ದೆ?
ಏ ಇಲ್ಲಕ್ಕ, ನಾ ಏ ಅಕ್ಕ ಇಲ್ಲ, ಏ ಅಕ್ಕ ನಾ ಏನಂದ?
ಅಕ್ಕ ಅನ್ಬೇಡ, ನೀನ್ ಹೊಲಸ್ ಬೈಲೆ ನನಗ ಅಕ್ಕ ಅಂದೆ. ಮತ್ತ ನೋಡ ನಿನ್ನ ನಿನ್ನ ಚಟ್ಟನ ಕಟ್ತೀನ.
ನಂದು ನಂದು ತಲೆ ಬ್ಯಾನಾಗಿತ್ತು ಒತ್ಲಾತು.
ಏ
ಮತ್ ಮನ್ಯಾಗ ನಾ ಸತ್ತೀನಿ ಒತ್ತುತ್ತಿದ್ದಿಲ್ಲ. ಯಾರ ಕೈ ಕೊಟ್ಟಾಗ ದೇವ್ರ?
ಏ ಇಲ್ರಿ,
ಪಾಪ ನಿಂಗೆಲ್ ಕಷ್ಟ ಕೊಡು ಬರ್ತಾ.
ಹಾ, ಅದಕ್ಕೆ ಇಕ್ಕಿ ಕೊಡಾಕ್ ಬಂದಿದ್ದೇನ ಎಲ್ಲ
ಏ ಇಲ್ರಿ, ಅವ ಏನಂದ ಅಕ್ಕ ಸ್ವಲ್ಪ ತಲೆನೂ ಸಾತೈತೆ ಅಂದ, ಅದಕ್ಕೆ ಗೊತ್ತಾಗ್ತಿದ್ದೆ.
ನಿನಗ ಅಕ್ಕ ಅಂದಿವ?
ಹಾ ರೀ.
ಈ ಅಪ್ಪಿ ಸಿರಿ ಮಳ್ಳಿ ಮಳ್ಳಿ ಮಂಚ ಕಾಲೆಟ್ಟಂದ್ರ ಮೂರು ಮತ್ತೆ ನನ್ ಸಿಗ್ಸಾಕ್ ಬಂದಾಳ ಇಳಿತಾಳಗ ನೋಡ. ಮತ್ ನಿಂದಿರ್ತಾ ಮಳ್ಳಿ ಹಂಗ ಹಿ ಹಿ ಮಾಡ್ಕೊತ ಎದಕ್ಕಂತಿ ಹೆಣಗೆ?
ಅಯ್ಯ ಏನ್ ನೋಡವ್ವ, ನೀನ್ ನಿನ್ ಗಂಡ ಸುದ್ದಿ ಇಟ್ಕೋಬೇಕು, ಮಂದಿ ಮನೆಗೆ ಯಾಕೆ ಅಡ್ಡಾಡ್ಸ ಕಳಿಸ್ತೈತಿ?
ಹ್ಮ್ ಹಾ ಹೌದ.
ಬಂದಾಳಿಕಿ ಇವ ಬಂದ ನೀವ ಕಿವುಡ್ರಾಡಿ ಹೇಳಕ್ಕಲ್ಲಿ.
ಹಾ ಹೇಳಕ ನೀ ನೀ ಏನೇನ್ ಕಂಟ್ರಾಟ ಮಾಡ್ತಿಲ್ಲ?
ಹಾ ಹಾ ಅಯ್ಯಯ್ಯ, ಎಲ್ಲ ಊರ್ ಮಂದಿ ಯಾವಾಗ ಕೇಳಾಳವ ನಿನಗ?
ಊರ್ ಮಂದಿ ಸಿ ಸಿ ಕ್ಯಾಮ್ರಾ ಐತಿಲ್ಲಿ. ಹಾ
ಯಾ ಯಾ ಯಾವ ಬೊಬ್ಬನ ಹೇಳಕ್ಕಿ?
ಹಾ
ಹ್ಮ್ ಬಂದಾಳಿ ಈಕಿ.
ಹೌದು. ಹಾ ಗೊತ್ತೈತೆ ದುರ್ಗಿ ಮನಿ ಅಂದ್ರ ಅಯ್ಯೋ ನಿನ್ ಗಂಡು ಅಲ್ಲೇ ಹೋದ, ಎಲ್ಲಾರ್ದು ಮುದತಿ ಊರಾಗ ಅವ ಬುಳ್ದಿದ್ದ ಅಂತಂತಾರ.
ಹಾ ಹೇಳಾಕ ಅಯ್ಯಯ್ಯ ದುರ್ಗಿ ಮನಿ. ಹ್ಮ್ ಯಾವಾಗ ಕೇಳಾಳ? ಬರೇ ದುರ್ಗಿ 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 ಹತ್ರ ಓಣಾಗ ವಾಯನಾಗೈತಿ.
ಹಾ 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 ಟ್ರೆಂಡ್ ಅದಿ, ಟ್ರೆಂಡ್ ಟ್ರೆಂಡ್.
ಯಾವಾಗ ಕೆತ್ತಿ ಯಾ ಪಿಸ್ರಿ ನಡಿ ಹೋಗೋಣ. ಅಯ್ಯ ನನ್ನ ಟ್ರೆಂಡ್ ಗೊತ್ತ ಹೋಗು.
ಹಾ ಇಡೀ ಊರ್ ಮಂದಿ ಬರ್ಲಿ ಹಿಡ್ಕೊಂಡ್ ಬರ್ತಾರ ಕಟ್ಯಾಕ ನೀನ್.
ಹ್ಮ್ ಬಾರ್ಲಿ ಬಾರ್ಲಿ, ಗಂಡನ ಗಂಡನ ಮನೆಗೆ ಇಟ್ಕೊಂಡು ಅಡ್ಡಾಡ್ಬೇಕು, ಗಂಡನ ಯಾಕೆ ಹೊರಗೆ ಕಳಿಸ್ತೇವ?
ಯಾವೇಕಂದಾಳ ಯಾವೇಕಂದ ನಾಟಕ ಮಾಡ್ಕೊತ. ಹಾ ಹಾ ನೀವ್ ಇರ್ತೀರಲ್ಲ ಪಿಸ್ರ್ಯಾರ ಮೋಡಿ ಮಾಡಾಕ್ ಗಂಡುಗಳಿಗೆ.
ಹಾ ಗೊತ್ತಾತ ಅಯ್ಯಯ್ಯ ಊರ್ ಪಿಸ್ರಿ ಪಿಸ್ರಿ ಅನ್ನಕಬ್ಡ ಗಂಡನ ಕರ್ಕೊಂಡ್ ಹೋಗ್ಸಿದ.
ಹಾ ಹಾ ಊರಾಗ ಮದ್ವಿ ಮಾಡ್ಕೊಂಡ್ ಬಂದಿರ್ತೀರ, ಹಂಗ ಓಡಿ ಬಂದಿರುದಿಲ್ಲ ನಿಮ್ಮಂತಾರ ಕೈಯ ಸಿಕ್ಕೊಳಾಕ.
ಹ್ಮ್ ಹ್ಮ್ ಗೊತ್ತ ನನಗ.
ನಿಂದಿರ್ತಾನ ಹೆಂಗ್ ನೋಡಿ ಮಾತಾಡಕೀಗೆ ಮಾತಾಡಕೀಗೆ.
ಹ್ಮ್ ನಾನ್ ನಾನು ಹೇಳಿನಿ, ನಾನು
ಏ ಇಲ್ಲ ಪಾಪ ಅವ್ರದ್ದು ಏನ್ ತಪ್ಪಿಲ್ಲ.
ಹಾ ಇವನ್ನ ಮತ್ತ ಅವನ್ ಜೋಡಿ ನೆಟ್ಗ ಇರ ಪಿಸ್ರಿ, ಇವನ್ ಜೋಡಿ ಎದಕ್ಕ?
ನಾನು ಮದ್ವಿ ಮಾಡ್ಕೊಂಡ ಬಂದೀನಿ. ಇವನಲ್ಲ ನನ್ನ ಗಂಡನ ಶಟ್ಟದ ಆದ್ಮೇಲೆ ಅವ ಶಟ್ಟದ ಹೋಗ್ಯಾನ.
ಅವ್ ಶರ್ಟದ್ ಹೋಗಲ್, ಇವ್ನ ಯಾಕೆ ಇಟ್ಕೊಂಡಿ?
ಹಾ ಈಗ ನನ್ನ ಮುಂದೆ ಏನು ಮಾತಾಡಬೇಡ, ನೀ ನಿನ್ ಗಂಡ ಕರ್ಕೊಂಡ್ ನಿನ್ ಮನಿಗೆ ಹೋಗು.
ಹಾ ಏನ ಅಂದ್ರ ನನ್ನ ನನ್ನ ಮನಿ ಮಾನ ಮರ್ಯಾದೆ ತಂದ ನಿನ್ನ ಮನ್ಯಾಗ ಇಟ್ಕೊಂಡಿಯಲ್ಲ, ಅಲ್ಲಿ ಏನ?
ಏನು ನನ್ನ ಮನಿ ಮುಂದೆ ಏನು ಮಾತಾಡೋ ಹಾಕಿಲ್ಲಿ? ಯಾವ ಇಟ್ಕೊಂಡನ ಅದ ರಾಡೆ ಬಂದ್ ಕುಂತ ನೋಡಿ ಕೇಳವಂಗ ಹೆಸರು ಕೇಳ ಹೇಳಪ್ಪ ರಾಡೆ ಹೇಳ ಅಲ್ಲಿ.
ಹಾ ಹಾ ಅಲ್ಲ ಚಲುವ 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 ಮೊನ್ನೆ ಮೂರ್ ತಲಿ ಗಂಟ ಮಾಡ್ಸಿ ತಂದಿಕ್ಕಿ ಕೊಳ್ಳಾಕ್ ಸಿಗ್ಸಿ ಬಾವ ನಿನಗ ಬಿಚ್ ಗೊತ್ತೈತೆ ಯವ್ವ, ಗೊತ್ತೈತೆ ನನಗ.
ಹಾ ಹಾ ಅಯ್ಯ ಅಯ್ಯ ಬಾವ ನನ್ನ ಗಂಡ ಮಾಡ್ಸೇನ ಅವ್ವ. ಅಯ್ಯ ಗೊತ್ತಾತು ಬಿಡು ನನಗ.
ನಿನ್ನ ಕೊಳ್ಳಾಕ್ ಕರ್ಮನಿ ಕಟ್ಕೊಂಡ್ ಹಿಂಗ ಅಡ್ಡಾಡ್ತಿದ್ದೆ.
ಹಾ ಅಯ್ಯ ಹಿಂಗ ಅಡ್ಡಾಡ್ತಿದ್ದೆ ನನ್ನ ಕಿವಿಯನ್ ಬಿಚ್ಕೊಂಡ್ ಏನ್ ಪಿಸರ ಹಳೆ ಪಿಸರ.
ಹಾ
ಹಾ ಹೇಳಕ್ ಬಂದಾಳಿಕಿ.
ಹಾ ಬಿಚ್ಕೊಂಡ್ ಹೋಗಿದ್ದಾನ. ಹಾ ಗೊತ್ತೈತ್ ನನಗ, ನೀ ನಾಟಕ ಮಾಡ್ಬೇಡ.
ಹಾ ನೋಡು ಮಾನ್ಯರ ಬೆಳ್ಳಿ ಉಂಗುರ ಹಾಕಿನ ರಾಡ್ಯಾಗ.
ಏನ ಹಿಡ್ದ
ಹಾ
ಬಿಚ್ಕೊಡ ಹಾಕಿ ಉಂಗ್ರ ಏನ್ ಕಡಿಮೆ ಆಗೈತ್ ನಿನಗ?
ಮತ್ತ ಮಾನ್ಯ ಬಂಗಾರ ಕಿವ್ಯಾಗ ತಗೊಂಬಂದಲ್ಲ.
ಕೊಡ ಬಿಚ್ಚಕಿಗೆ ಬಿಚ್ಚ ಕೊಡು ಬಾವ ಜೋಗ್ಯ, ಬಿಚ್ಕೊಡೋದನ್ನ.
ಹ್ಮ್ ಮೊನ್ನೆ ಬಂಗಾರ ಕಿವಿಯಾನ ಕೊಟ್ಟನಲ್ಲ, ಅವನ ಹಾಕೊಂಡಿಲ್ಲ.
ಕೊಡಾಕಿ ಮಸಡಿ ತೊಂಬ ತೊಂಬ ತಗೋ ತಗೋ, ನಿನ್ ಉಂಗ್ರ ತಗೋ, ಹೆಣಕ್ ಇಟ್ಕೋ.
ತಾ ತಾ ಅಮ್ಮನಿ ಕಿವಿಯಾನ ಕೊಟ್ಟನಲ್ಲ ಒತ್ತ.
ಹಾ ಹಾ ಒತ್ತ್ಯಾರ ನಿನ್ನ. ಹಾ ನಮ್ಮಪ್ಪ ಮೊನ್ನೆ ಉಗಾದಿ ಹಬ್ಬಕ್ಕೆ ಹೋದ ಕೊಡ್ಸದ ಪಿಸ್ರಿ.
ಹಾ ಒತ್ತಾರ ನಿನ್ನ ಗಂಡನ ಕೈ ಯಾವ ಅವು ಪಿಸ್ರಿ.
ಹಾ
ಮೊನ್ನೆ ಗಂಡನ ಕೈ ನಾಟ್ ಕೊಟ್ಟು ಕಳ್ಸೀನಿ.
ಅಯ್ಯೋ ಅಯ್ಯೋ, ನಾ ಮುಂದ ಗಂಡ ನಿಂತು ನನ್ನ ಬೇಸಾತನ ಯವ್ವ.
ಹ್ಮ್
ಈ ಊರಾಗ ಯಾರು ಕೇಳಾರಿಲ್ಲ ನನ್ ಗೋಳ. ಇಂತ ಗಂಡನ ಯಾಕಾರ ಮಾಡ್ಕೊನೆ ಊರ್ ಸುಳ್ಯಾರು ಸಾಬ್ರಿ ಮಾಡ್ತೀವಲ್ಲ. ಯಾಗ ಮನ್ಯಾಗ ಮಠದಾಗ ಎಲ್ಲೂ ಸುಖ, ಊರಾಗ ಇಂತ ಅದ್ರಗಿತ್ತಾರ ಇದ್ರ ಮತ್ ಗಂಡಗಳು ಎಲ್ಲಿ ಮನ್ಯಾಗ ಹೋಗ್ತಾರ?
ನನಗ ಆದ್ರಗಿತ್ತಂತೆ, ನಾವು ಊರ್ ಪಾತ್ರಗಿತ್ತಿ ನನಗೆ ಪುಬ್ಣಿ.
ಹಾ ನೀ ಜಾಸ್ತಿ ಮಾತಾಡ್ಬೇಡ.
ಅಯ್ಯಯ್ಯ, ನೀ ನನ್ನ ಮನಿ ಮುಂದೆ ಮಾತಾಡಕ್ ಹೋಗ್ಬೇಡ.
ಹಾ ಹೊರಗೆ ಬಂದ್ ಮಾತಾಡ.
ಅಲ್ಲೇ ನಿನ್ ಮನಿ ಮುಂದೆ ಯಾಕ ನಾ ಯಾಕ ನನ್ನ ಮನಿ ಐತಿ, ನನ್ನ ಮನಿ ಐತಿ, ನಾ ಮಾತಾಡ್ತೀನಿ ಬಿಡ್ತೀನಿ.
ಹಾ ಬ್ಯಾಡ, ಹೊರಗ್ ಬಾ, ಹೊರಗ್ ಬಾ, ಹೊರಗ್ ಬಾ. ಏನ ಮಾಡೋದೆಲ್ಲ ಮಾಡಿ.
ನೋಡಿಲ್ಲ ಸೀದಾ ನೀನ್ ಹೆಂಡ್ತಿನ ಕರ್ಕೊಂಡೋಗ. ಇನ್ನೇನ್ ನನ್ನ ಮನಿಗ್ ಬಂದು ಚಪ್ಪಲ್ ತಂದ ಬಿಡ್ತೀನಿ ನಾನು ರಾಡ್ಯ.
ಹಾ ಹಿಡ್ದಿನ ಎಲ್ಲ ಮುಗಿಸ್ಕೊಂಡಾಳ, ಮತ್ ಚಪ್ಪಲ್ ತಂದ್ ಹೊಡಿತಾ ಹೊಡಸ್ಕೋ.
ಹಾ ಹಾ ಯಾವ ಏನ್ ಮುಗಿಸ್ಕೊಂಡಿನಿ, ಏನ್ ಮುಗಿಸ್ಕೊಂಡಿ ನಾನು, ಏನ್ ಮುಗಿಸ್ಕೊಂಡಿನಿ?
ಹಾ ಏನ್ ಮುಗಿಸ್ಕೊಂಡಿ ನನಗೇನ್ ಗೊತ್ತ? ಹಾ ಎಲ್ಲ ನಿನ್ ಹೆಣಕ ಬಡ್ದಾನ, ಯಾರ್ಯಾಕ ಹೇಳ್ತಾರ?
ಯಾರು ಹೇಳ್ಯಾರ ನಿನಗ? ಈ ಪಿಸುರ್ ಜೋ ಏನು ಏನ್ ಮುಗಿಸಿನಪ್ಪ ಪಿಸುರ್ ಜೋಗ್ಯ?
ಏನ್
ತಗೋ ಹೇಳಕ್ಕಿಗೆ.
ಏನ್ ಮುಗಿಸಿನಿ? ಏನ್ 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 ಹೇಳದೀನಿ?
ಏ ಎಲ್ಲ ನಡ್ಸಿದ್ದಲ್ಲ ಆಗ ಕರ್ಕೊಂಡ್ ಹೋಗು ಹಾ.
ಏನ್ ನಡ್ಸಿದಪ್ಪ ನಿನ್ನ ನೀರ್ ತರ ಕಳ್ಸಿದ್ರ ಇಟ್ಟು ಹೋಗಿ ಕಿತ್ವಿ ಹಚ್ಚಿ ಬಂದೇನ?
ನಮ್ಮ ಮಾವದನವ.
ಮಾವು ನಿನಗ್ ಮಾವಿರ್ಬೇಕು, ನನಗೇನವ?
ಹ್ಮ್
ಮತ್ತೆ ಯಾಕೆ ಕರ್ಕೊಂಡಿದ್ ಒಳಗ ಮನ್ಯಾಗ?
ಹಾ ಯಾಕ ತಿಂಡಿ ಹಚ್ಚ ಕರ್ಕೊಂಡಿನಿ. ಅವನ ಬಂದ ನೋಡಿ ಕೇಳು. ಹಾ
ನೋಡಕ್ಕ ಹೆಂಗಂತ ಹೇಳ.
ನೀ ನಡಿಪ, ನಾ ಮುಗಿಸ್ಕೊಂಡ್ ಬರ್ತೀನಿ.
ಬಂದಾಳಿಲಿ
ನನ್ ಗಂಡಂದ ಐತಿ.
ಬಂದಾಳಿಲಿ.
ಏನಾತು ಏನಾತು
ಏನು ಪಾಪ ದಿನ ಹಿಂಗೆ
ಏ
ಏನಾತು?
ಮಾಡಲ್ಲ.
ಗಂಡ ಕರ್ಕೊಂಡ ನನಗೆ ಎಲ್ಲಿ ಹಾಕೋಬೇಡ.
ಬಾಯಿಲೆ ಇಂಥ ಕರ್ಬಾರ ಮಾತಿಲ್ಲ. ಸರಿ ನಡಿ, ಕೈ ಬಿಡ, ಕೈ ಬಿಡ, ಬಾ ಹೊರಗ್ ಬಾ. ಮಾತಿಲ್ಲ ನೀನು. ಇಲ್ಲಿ ಬಾ, ಹೊರಗ್ ಬಾ, ಬಾ, ಹೊರಗ್ ಬಾ.
ಇಲ್ಲ
ಏನ ಏನ ಅದಕ್ಕೆ ಸುಮ್ನೆ ಬಟ್ಟೆ ಮಾಡ್ಕೊಂಡ್ ಹಾ?
ಇಲ್ರಿ, ತಪ್ಪಾಗೈತ್ರಿ ಅಕ್ಕ, ತಪ್ಪಾಗೈತ್ರಿ ಇದೊಂದ್ಸಲ.
ಏನ್ ತಪ್ಪಾಗೈತೆ? ಒಯ್ಯಿ? ಅಕ್ಕನ? ಹಾ? ಏನಾರ ಕಸಬರಿಗೆ ಗೊತ್ತಾಗತ್ತೆ, ಏನಾರ ಊರಾಗಿನ ಗಂಡ್ ಮಕ್ಳು ಹಿಂಗ ಮಾಡಿ ಹಾಳು ಮಾಡಿಸಿ, ನಿಮ್ಮ
ಅಕ್ಕ ತಪ್ಪಾಗೈತ್ರಿ, ನಾನೇ ಈ ಊರ್ ಬಿಟ್ಟು ಹೋಗ್ತೀನಿ.
ಹೊಕ್ಕಿಲ್ಲ.
ಇನ್ ಮ್ಯಾಗಿಂತ್ರ ಯಾರ್ಗ ಯಾರ್ ಏನು ಕೊಟ್ಟಿಲ್ರಿ, ಏನು ಕೊಟ್ಟಿಲ್ರಿ ಅವ, ಏನು ಕೊಟ್ಟಿಲ್ರಿ.
ನನ್ ಗಂಡ ಏನೇನ್ ಕೊಟ್ಟಾನ? ನನ್ ಗಂಡ ಏನೇನ್ ಕೊಟ್ಟಾನ? ಏನೇನ್ ಕೊಟ್ಟಾನ? ಎಲ್ಲ ದೇವ್ರ ಹಾನಿ ಮಾಡ,
ಅಡ್ರೆಸ್ ಕೊಡು, ಯಾವ ಊರು?
ಆಗ ನೋಡ್ರಿ ಈಗ ಎಲ್ಲ ಎಲ್ಲಾ ದೇವ್ರ ಆನಿಗೂ ಇದೊಂದು ತಾಳಿ ಗೂಡ್ದಲ್ಲೋ ನನಗೆ ಈ ತಾಳಿ ಮ್ಯಾಗ ಹಾನಿ ಮಾಡಿ ಇನ್ ಗಂಡ ಏನು ಕೊಟ್ಟಿಲ್ಲ.
ಎಲ್ಲೋ ದೇವ್ರ ಹಾನಿ ಮಾಡ. ಹಾ ಗುಡ್ಡದ ಎಲ್ಲ.
ಇನ್ ಮ್ಯಾಗಿಂತ್ರ ಯಾವ್ದೋ ಗಂಡ ಮಕ್ಳು ಕಣ್ಣು ಎತ್ತಿ ನೋಡಂಗಿಲ್ಲ.
ಹಾ ಇನ್ನೊಮ್ಮೆ ಏನ್ರ ಮಾಡ್ತೀನಿ ಕರ್ಬಾರ?
ತಪ್ಪಾಗೈತಿ ಇದೊಂದ್ಸಲ, ಏನ್ ಮಾಡಲ್ರಿ, ಸಲ ತಪ್ಪಾಗೈತಿ,
ನೀನ್ ನಿಂದ್ರ, ನೀನ್ ನಿಂದ್ರ. ಏನ ಎಲ್ಲಿರ್ತೀನಿ ಇನ್ನ?
ಏನು ಮಾಡಲ್ರಿ. ಇನ್ ಮ್ಯಾಗಿಂತ್ರ ನಾ ಬ್ಯಾರೆ ಊರ್ಗ್ ಹೋಗ್ತೀನಿ ತೋರಿ.
ಇಲ್ಲಿ ಏನಾರ ನಿನ್ನ ಮುಖ ಸಮ ಕಂಟಂದ್ರ ಹರ್ದ್ ಹನ್ನೆರಡ ಮಾಡೀನಿ.
ಏ ಇಲ್ರಿ, ಹಾ ತೋರಿ.
ನಡಿ ಒಳಗ. ನಿಂದೇನ ನಿಂದೇನ ಮಾಡ್ತಿ ಹೆಂಗಸರ್ ಕಾರ್ಬಾರ?
ಏನಿಲ್ಲ, ಮನೆ
ಏನ್ ಕಡಿಮೆ ಆಗೈತ್ ಮನ್ಯಾಗ? ಚಂದಿಗೆ ಊಟ ಹಾಕಿಲ್ಲ ನಿಂಗ?
ಇಲ್ಲ,
ಕೆಲ್ಸಕ್ಕೆ ಹೋಗಲ್ಲ, ಇಲ್ಲಿ ಬಂದ್ ಮಕ್ಕೋತಿದ್ದಿನ್ನ.
ಆಫೀಸ್.
ನಡಿ ನಡಿ. ಓಯ್, ಇನ್ನೇ ಮದು ಹೊರಗದು ಕಾಣಿಸ್ಕೊಂಡಿ ರಾತ್ರಿ ರಾತ್ರಿ ಊರ್ ಬಿಟ್ಟಿ ಚಲೋ ನಿಂದ.
ಹಾ ಆಯ್ತಲ್ರಿ ವೈನಿ.